ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕೊರಟಗೆರೆಯಲ್ಲಿ ವಿಜೃಂಭಣೆಯಿಂದ ಜರುಗಿದ ಅಯ್ಯಪ್ಪ ಸ್ವಾಮಿಯ ಉತ್ಸವ. ಬೀದರ್ ಜಿಲ್ಲಾ ಪೊಲೀಸರಿಂದ ತೊಂಬತ್ತು ಲಕ್ಷ ಮೌಲ್ಯದ ಕಳವಾದ ಸ್ವತ್ತು ಜಪ್ತಿ. ಟೋಕಿಯೋ ವಿಮಾನ ನಿಲ್ದಾಣದ ರನ್ವೇನಲ್ಲಿ ನಾಲ್ಕುನೂರು ಪ್ರಯಾಣಿಕರಿದ್ದ ವಿಮಾನಕ್ಕೆ ಬೆಂಕಿ. ಭೂಕಂಪಕ್ಕೆ ಜಪಾನ್ನಲ್ಲಿ ಕನಿಷ್ಠ ಮೂವತ್ತು ಸಾವು, ಒಂದೇ ದಿನ ನೂರ ಐವತ್ತೈದು ಬಾರಿ ಕಂಪನ. ಸುದ್ದಿಯ ವಿವರಗಳು. ಕೊರಟಗೆರೆ ಶ್ರೀ ಅಯ್ಯಪ್ಪ ಸ್ವಾಮಿಯ ಸೇವಾ ಸಮಿತಿ ಮತ್ತು ಉತ್ಸವ ಸಮಿತಿ ಹಾಗೂ ಕಟ್ಟಡ ಸಮಿತಿಯವರಿಂದ ಕೊರಟಗೆರೆ ಪಟ್ಟಣದಲ್ಲಿ ಮೂವತ್ನಾಲ್ಕನೇ ವರ್ಷದ ಅಯ್ಯಪ್ಪ ಸ್ವಾಮಿಯ ಉತ್ಸವವನ್ನು ಪಟ್ಟಣದ ಬೆಸ್ಕಾಂ ಇಲಾಖೆಯ ಗಣಪತಿ ದೇವಾಲಯದಿಂದ ಹೊರಟು ಪ್ರಮುಖ ಬೀದಿಗಳಲ್ಲಿ ಸೋಮವಾರದಂದು ಹಮ್ಮಿಕೊಳ್ಳಲಾಯಿತು. ಈ ಉತ್ಸವ ಕಾರ್ಯಕ್ರಮಕ್ಕೆ ತಾಲೂಕಿನಲ್ಲಿ ಮಾಲೆ ಧರಿಸುವ ಭಕ್ತಾದಿಗಳು ಆಗಮಿಸಿ ಉತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಎಲ್ಲಾ ಸಮಿತಿಯವರು ಹಾಗೂ ಮಾಲೆ ಧರಿಸಿದವರ ಭಕ್ತಾದಿಗಳು ಮತ್ತು ಭಕ್ತಾದಿಗಳು ಹಾಜರಿದ್ದರು. ಬೀದರ್ ಜಿಲ್ಲೆಯಲ್ಲಿ ಒಟ್ಟು ಒಂಬತ್ತು ಮತ್ತು ಮಹಾರಾಷ್ಟ್ರದ ಉದ್ಗಿರ್ನಲ್ಲಿ ಒಂದು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಒಟ್ಟು ಇಪ್ಪತ್ತೆರಡು ಸ್ವತ್ತಿನ ಕಳವು ಮತ್ತು ಮಾದಕ ಪದಾರ್ಥ ಹಾಗೂ ಗಾಂಜಾ ಪ್ರಕರಣಗಳಲ್ಲಿ ಒಟ್ಟು ಹದಿನೇಳು ಜನ ಆರೋಪಿತರನ್ನು ಬೀದರ್ ಜಿಲ್ಲಾ ಪೊಲೀಸರಿಂದ ಪತ್ತೆ ಮಾಡಿ ಒಟ್ಟು ತೊಂಬತ್ತು ಲಕ್ಷ ಎಂಟು ಸಾವಿರದಿಂದ ಒಂಬತ್ತು ನೂರು ರೂಪಾಯಿ ಮೌಲ್ಯದ ಕಳವಾದ ಸ್ವತ್ತು ಜಪ್ತಿ ಮಾಡಲಾಗಿದೆ. ಪ್ರಕರಣಗಳನ್ನು ಅತ್ಯಂತ ದಕ್ಷತೆಯಿಂದ ಮತ್ತು ವೃತ್ತಿಪರತೆಯಿಂದ ಭೇದಿಸಿದ ಬೀದರ್ ಜಿಲ್ಲಾ ಪೊಲೀಸ್ ತಂಡಕ್ಕೆ ಶ್ಲಾಘಿಸಿ ಪ್ರಶಂಸನಾ ಪತ್ರ ನೀಡಲಾಗಿದೆ. ಟೋಕಿಯೋದ ಹನೇಡಾ ವಿಮಾನ ನಿಲ್ದಾಣದ ರನ್ವೇನಲ್ಲಿ ಇಂದು ಪ್ರಯಾಣಿಕರಿದ್ದ ಜಪಾನ್ ಏರ್ಲೈನ್ಸ್ ವಿಮಾನವೊಂದಕ್ಕೆ ಬೆಂಕಿ ಹತ್ತಿಕೊಂಡ ಘಟನೆ ನಡೆದಿದೆ. ಕೋಸ್ಟ್ ಗಾರ್ಡ್ ವಿಮಾನಕ್ಕೆ ಡಿಕ್ಕಿ ಹೊಡೆದ ನಂತರ ಬೆಂಕಿ ಕಾಣಿಸಿಕೊಂಡಿತೆಂದು ಶಂಕಿಸಲಾಗಿದೆ. ವಿಮಾನದ ಕಿಟಕಿಗಳಿಂದ ಬೆಂಕಿಯ ಜ್ವಾಲೆಗಳು ಹೊರಬರುತ್ತಿರುವುದು ಕಾಣಿಸುತ್ತಿರುವ ವಿಡಿಯೋಗಳನ್ನು ಎನ್ಎಚ್ಕೆ ಚಾನೆಲ್ ಪ್ರಸಾರ ಮಾಡಿದೆ. ಹೊಕ್ಕೈಡೋದ ಶಿನ್ ಚಿತೋಸ್ ವಿಮಾನ ನಿಲ್ದಾಣದಿಂದ ಆಗಮಿಸಿದ ಈ ವಿಮಾನದಲ್ಲಿ ನಾಲ್ಕುನೂರು ಪ್ರಯಾಣಿಕರಿದ್ದಾರೆಂದು ಜಪಾನ್ ಏರ್ಲೈನ್ಸ್ ವಕ್ತಾರರು ಹೇಳಿದ್ದಾರೆ. ಇನ್ನೊಂದು ವಿಡಿಯೋದಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸಲು ಪ್ರಯತ್ನಿಸುತ್ತಿರುವುದು ಕಾಣಿಸುತ್ತದೆ.
ಹೊಸ ವರ್ಷದ ಮೊದಲ ದಿನವೇ ಜಪಾನ್ಗೆ ಪ್ರಕೃತಿ ಆಘಾತ ನೀಡಿದ್ದು, ಈಶಾನ್ಯ ಜಪಾನ್ನಲ್ಲಿ ಪ್ರಬಲ ಭೂಕಂಪನ ಸಂಭವಿಸಿದ ಪರಿಣಾಮ ಕನಿಷ್ಠ ಮೂವತ್ತು ಮಂದಿ ಸಾವನ್ನಪ್ಪಿದ್ದಾರೆ. ವರ್ಷದ ಮೊದಲ ದಿನವಾದ ನಿನ್ನೆ ಜಪಾನ್ನಲ್ಲಿ ಪ್ರಬಲ ಭೂಕಂಪನ ಸಂಭವಿಸಿತು. ರಿಕ್ಟರ್ ಮಾಪಕದಲ್ಲಿ ಏಳು ಪಾಯಿಂಟ್ ನಾಲ್ಕರಿಂದ ಏಳು ಪಾಯಿಂಟ್ ಆರರವರೆಗೂ ಭೂಕಂಪನ ಸಂಭವಿಸಿದ್ದು, ಜಪಾನ್ನ ಈಶಾನ್ಯ ಭಾಗದ ನನಾವೋನಲ್ಲಿ ಭೂಕಂಪನದ ಕೇಂದ್ರ ಬಿಂದು ವರದಿಯಾಗಿದೆ. ಈ ಕಂಪನದಲ್ಲಿ ಕನಿಷ್ಠ ಮೂವತ್ತು ಮಂದಿ ಸಾವನ್ನಪ್ಪಿದ್ದು, ಮೂವತ್ತೆರಡು ಸಾವಿರಕ್ಕೂ ಅಧಿಕ ಮಂದಿ ಕಂಪನದಿಂದ ಸಂತ್ರಸ್ತರಾಗಿದ್ದಾರೆ. ಭೂಕಂಪನದಿಂದಾಗಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯವಾಗಿದ್ದು, ವರ್ಷದ ಮೊದಲ ದಿನವೇ ಸೆಂಟ್ರಲ್ ಜಪಾನ್ನ ನಾಗರಿಕರು ಇಡೀ ರಾತ್ರಿ ಕತ್ತಲಲ್ಲಿ ಮುಳುಗುವಂತಾಗಿದೆ. ಜಪಾನ್ ಮಿಲಿಟರಿ ಬೇಸ್ನಲ್ಲಿ ಕನಿಷ್ಠ ಸಾವಿರಕ್ಕೂ ಅಧಿಕ ಮಂದಿ ಆಶ್ರಯ ಪಡೆದಿದ್ದಾರೆ ಎಂದು ಸೇನಾ ಮೂಲಗಳು ತಿಳಿಸಿವೆ. ನೂರ ಐವತ್ತೈದು ಬಾರಿ ಕಂಪನ ಜಪಾನ್ನ ಇಶಿಕಾವಾ, ನಿಗಟ ಮತ್ತು ಟೊಯಮಾ ಪ್ರಾಂತ್ಯಗಳ ಕರಾವಳಿ ಪ್ರದೇಶಗಳಲ್ಲಿ ಕಂಪನ ಸಂಭವಿಸಿದ್ದು, ನೂರ ಐವತ್ತೈದು ಬಾರಿ ಭೂಮಿ ಕಂಪಿಸಿದೆ. ಮೊದಲ ಆರು ಕಂಪನಗಳು ಪ್ರಬಲವಾಗಿದ್ದು, ಈ ಕಂಪನಗಳು ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ಎರಡರಿಂದ ಆರು ಪಾಯಿಂಟ್ ಏಳರವರೆಗೂ ದಾಖಲಾಗಿವೆ. ಬಳಿಕ ಕನಿಷ್ಠ ಮೂರರಂತೆ ನೂರ ನಲವತ್ತಕ್ಕೂ ಅಧಿಕ ಕಂಪನಗಳು ಸಂಭವಿಸಿವೆ ಎಂದು ಭೂಕಂಪನ ಮಾಪನ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ.
えぐいえぐいえぐいえぐいえぐい。これやばい、これやばい。え、こ、えぐいえぐい。ダメ。えぐいえぐいえぐいえぐいえぐい。これやばい、これやばい。え、こ、えぐいえぐい。ダメ。やばくない？いや、まだまだ、まだある、まだある。
ಮೈಸೂರು ಮಲ್ಲಿಗೆಯ ಪ್ರೇಮ ಕವಿ ಕೆ ಎಸ್ ನರಸಿಂಹಸ್ವಾಮಿರವರ ತವರೂರಲ್ಲಿ ಸ್ವಾಗತ ಕೋರುತ್ತಿರುವ ಕಸದ ರಾಶಿಗಳು ಗ್ರಾಮ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕುತ್ತಿರುವ ಸಾರ್ವಜನಿಕರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಮೈಸೂರು ಮುಖ್ಯ ರಸ್ತೆಯಲ್ಲಿರುವ ಕೃಷಿ ಮಾರುಕಟ್ಟೆ ಎದುರು ಕಸದ ರಾಶಿ ಶೇಖರಣೆಯಾಗಿದ್ದು, ಇದರಿಂದ ದಿನನಿತ್ಯ ಓಡಾಡುವ ವಾಹನ ಸವಾರರ ಮೇಲೆ ಗಾಳಿಯಲ್ಲಿ ತೋರಿ ಬರುತ್ತಿದ್ದು ಸಾರ್ವಜನಿಕರಿಗೆ ತೊಂದರೆ ಎದುರಾಗುತ್ತದೆ ಎಂದು ಸಾರ್ವಜನಿಕರ ಆಕ್ರೋಶವಾಗಿದೆ. ತಾಲೂಕಿನಲ್ಲೇ ಕಿಕ್ಕೇರಿ ಗ್ರಾಮ ಪಂಚಾಯಿತಿಯು ಮೇಲ್ನೋಟಕ್ಕೆ ಅಭಿವೃದ್ಧಿಯಾಗಿದ್ದು ವಾರ್ಷಿಕ ಲಕ್ಷಾಂತರ ರೂಪಾಯಿಗಳು ಆದಾಯವಿದೆ. ಆದರೆ ಇಲ್ಲೇ ಕೆಲಸ ಮಾಡುವ ಗ್ರಾಮ ಪಂಚಾಯತಿ ಅಧಿಕಾರಿಗಳ ಬೇಜವಾಬ್ದಾರಿ ಇಂದು ಸುವಾಸನೆಯಲ್ಲಿ ಕಂಪಿಸಬೇಕಾದ ಪ್ರೇಮ ಕವಿಯ ತವರೂರು ಕಿಕ್ಕೇರಿ ಪಟ್ಟಣದ ದುರ್ವಾಸನೆ ಬೀರುತ್ತದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಂತಹ ಅಧಿಕಾರಿಗಳನ್ನು ಕೆಲಸದಿಂದ ವಜಾಗೊಳಿಸಿ ಕೂಡಲೇ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕೆಂದು ಸಾಮಾಜಿಕ ಹೋರಾಟಗಾರರಾದ ಸಿದ್ದಾಪುರ್ ಕುಮಾರ್ ಒತ್ತಾಯಿಸಿದ್ದಾರೆ.
ಪಂಚಾಯತಿಯ ಇಷ್ಟು ದೊಡ್ಡದಾಗಿ ವಿಶಾಲವಾಗಿರೋದ್ರಿಂದ ಏನೇ ಮಾಡಿದ್ರು ಎಲ್ಲ ಗ- ಗಲೀಜು ಎಲ್ಲ ತಂದು ಇಲ್ಲೇ ಹಾಕ್ತಾರೆ. ರೋಡ್ ಸೈಡ್ಗೆ ಹಾಕಿ ಎಲ್ಲ ಇಲ್ಲಿ ಓಡಾಡೋಕ್ಕೆಲ್ಲ ತೊಂದರೆ ಆಗ್ತೈತೆ. ಇಲ್ಲಿ ನೊಣ ರುಜಿನಗಳು, ರೋಗ ರುಜಿನಗಳು ಬರ್ತಾವೆ. ಎಲ್ಲ ಇಷ್ಟೆಲ್ಲ ಮಾಡಿದ್ರು, ಇಷ್ಟು ದೊಡ್ಡ ಪಂಚಾಯತಿ ಇದ್ದು ಆದಾಯ ಬರ್ತಾ ಇದ್ರು ಯಾರು ಗಮನಕ್ಕೆ ತಗೋತಾ ಇಲ್ಲ. ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ. ಒಬ್ಬ ಕೇಳಿದ್ರೆ ಒಂದು ಉಡಾಫೆ ಉತ್ತರ ಕೊಡ್ತಾರೆ.
ಯಾರು ಯಾರು ಉಡಪ್ಪ ಉತ್ತರ ಕೊಡೋದರು?
ಪಿ ಡಿ ಅವರು ಒಂದು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಲ್ಲ ಮಾಡಲ್ಲ ಒಂದು ಯಾವುದೇ ವಿಚಾರಕ್ಕಾದ್ರೆ.
ಯಾರು ಪಿ ಡಿ ಯಾರು ಇಲ್ಲಿ?
ಪಿ ಡಿ ಒ ಚಲುವರಾಜು ಅಂತ ಹೇಳ್ಬಿಟ್ಟು.
ಹಾಂ.
ಆ, ಇಲ್ಲಿ ನೋಡಿ, ಇಲ್ಲಿ ಫುಲ್ ಗಲೀಜು ರೋಡ್ ಮಗ್ಳಿಗೆ ತಂದು ಹಾಕಿದ್ದಾರೆ. ಇಲ್ಲಿ ಓಡಾಡಕ್ಕೆ ಎಷ್ಟು ತೊಂದರೆ ಆಯ್ತೈತೆ.
ಹ್ಞೂ.
ಇಷ್ಟೆಲ್ಲ ಮಾಡಿದ್ರು, ಪಂಚಾಯತಿಲಿ ಇಷ್ಟು ಆದಾಯ ಇದ್ರು ಈ ಕೆಲಸ ಮಾಡ್ತಾರೆ, ಕ್ಲೀನಿಂಗ್ ಮಾಡೋಕ್ಕೆ ಸ್ವಚ್ಛತೆ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲೇ ಇಲ್ಲೇ ಕಾಣ್ತಾ ಐತಲ್ಲ, ರೋಡ್ ರೋಡ್ ಮಗ್ಳಿಗೆ ತಂದು ಹಾಕಿದ್ದಾರೆ ನೋಡಿ, ನೀವೇ ನೋಡಿ.
ತಮ್ಮ ಹೆಸರು ತಮ್ಮ ಹೆಸರು?
ಕುಮಾರ್ ಅಂತ.
ರಾಯಬಾಗ್ ತಾಲೂಕಿನ ರಾಯಬಾಗ್ ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಮಿಟಿ ಆರನೇ ವರ್ಷದ ರಾಯಬಾಗ್ ಇವರಿಂದ ಎರಡ್ನೂರ ಆರನೆಯ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ವಿಜಯ ಸ್ತಂಭದ ಉದ್ಘಾಟನೆಯನ್ನ ಸರ್ವ ಸೇನಾಪತಿ ವೀರ ಸಿದ್ದನಾಥ್ ಅವರ ವಂಶಜ ಪ್ರೊಫೆಸರ್ ಪ್ರಮೋದ್ ಇನಾಮ್ದಾರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪ್ರಣಯ್ ಪಾಟೀಲ್ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ವೇದಿಕೆ ಕಾರ್ಯಕ್ರಮವನ್ನ ರಾಯಬಾಗ್ ತಹಸೀಲ್ದಾರ್ ಸುರೇಶ್ ಮುಂಜೆ, ಬಾಬುರಾವ್ ನಿಡೋಣಿ, ಅಂತಾರಾಷ್ಟ್ರೀಯ ಚಿತ್ರಕಲಾವಿದರು ಹಾಗೂ Raju Talwar, doctor Raju Shiregaon, Mahavir Aihole, Devanand Sanadi, M G Ugare, K R Kotiwal, Mahesh Koravi, Toya Mulla, Raju Banage Begum, Jayashree Biraddi, Sanju Talwadkar, doctor Arun Kamble, doctor Ramesh Ranganavar, Ganesh Kamble ವೇದಿಕೆ ಮೇಲಿದ್ದ ಗಣ್ಯರು ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಮಿಟಿಯ ಪದಾಧಿಕಾರಿಗಳು ರಮೇಶ್ ಕಾಂಬ್ಳೆ, ಸಚಿನ್ ನವರತ್ನ, ಶಿವರಾಜ್ ದೇವಕೊಳೆ, ವಿಕಾಸ್ ಚೌಹಾಣ್ ಮತ್ತು ವಿವಿಧ ದಲಿತ ಪರ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು.
ಕೈ ಮುಗಿದ ನಿಂತು ನಿಂತ್ಕೊಳ್ಳ್ರಿ. ಭಗವತೋ ಅರಹತೋ ಸಸ್ಸ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ನಂ ಬುದ್ಧಂ ಶರಣಂ ನಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ, ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಇತಿಹಾಸವನ್ನು ಮುಚ್ಚಾಕಿದ ಮನುವಾದಿಗಳ ವಿರುದ್ಧ ನಾವೀಗ ಇತಿಹಾಸನ ತೆರೆದು ನಮ್ಮ ಜನರ ಜಾಗೃತ ಮಾಡೋಕ್ಕೋಸ್ಕರ ನಮ್ಮ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ಬರೀ ರಾಯಬಾಗದಲ್ಲಿ ಅಷ್ಟಲ್ಲ, ರಾಯಬಾಗ ತಾಲೂಕಾ, ಬೆಳಗಾವಿ ಜಿಲ್ಲಾ, ಕರ್ ಇಡೀ ಕರ್ನಾಟಕದಲ್ಲಿ ಮಾಡುವ ನಮ್ಮ ಉದ್ದೇಶ ಐತಿ. ಹಾಗಾಗಿ ನಮ್ಮ ಕಾರ್ಯಕ್ರಮನ ಇವತ್ತು ನಾವು ಹಮ್ಮಿಕೊಂಡಿದ್ದೆವು. ಅದು ಇವತ್ತು ಪೂರ್ಣ ಯಶಸ್ವಿಯಾಗಿದೆ. ಎಲ್ಲರೂ ಬಂದಿದ್ದರು. ಇವತ್ತೆಲ್ಲ ಮಹಾರಾಷ್ಟ್ರದಿಂದ ಗೆಸ್ಟ್ಗಳು ಬಂದರು.
ಸರ್, ವಿಶೇಷವಾಗಿ ಇವತ್ತು ವಂಶಜರ ಬಂದಿರ.
ಎಲ್ಲ ವಂಶಜರು ನಮ್ಮ ಕೋರೆಗಾಂವ್ ಸಿದ್ಧ ಮೂರನೇ ಸಿದ್ಧನಾಥ್ ಅವ್ರ ಮಮ್ಮ ಮರಿ ಮೊಮ್ಮಗ ಬಂದಿದ್ದಾರೆ. ಒಂದು ಮೂರನೇ ನಾಲ್ಕನೇ ತಲೆ ತಲೆಮಾರದವರು ಅವರ ಪ್ರಮೋದ್ ಇನಾಮದಾರ್ ತಂದ ಅವ್ರನ್ನ ಇವತ್ತು ನಾವು ಅವ್ರನ್ನ ಗೆಸ್ಟಾಗಿ ಕರೆಸಿ ಅವರಿಂದ ಅವ್ರ ಅವರ ನಮ್ಮ ಪೂರ್ವಜರ ಇತಿಹಾಸನ ಅವರ ಮುಖ ಭಾಷಣ ಮುಖಾಂತರ ಇತಿಹಾಸನ ವ್ಯಕ್ತಪಡಿಸಿದರು. ಆ ಇತಿಹಾಸ ನಮ್ಮ ಪೀಳಿಗೆ ಇವತ್ತು ನೋಡೈತಿ. ಆ ಆ ಪೀ ನಮ್ಮ ಪೀಳಿಗೆ ಇವತ್ತಿನ ಮುಂದಿನ ಪೀಳಿಗೆ ಬರೋದ ಅಗದಿ ಬಲಿಷ್ಠವಾಗಿರಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ಆ ಒಂದು ಶಕ್ತಿ ತುಂಬಿದರು ಪ್ರಮ ಪ್ರಮೋದ್ ಇನ್ ಇನಾಮದಾರ್ ಅವರ. ಇವತ್ತು ಪ್ರಣಯ ಪ್ರಣಯನ ಬಂದಿದ್ದರು, ತಹಶೀಲ್ದಾರ್ ಸಾಹೇಬರು ಬಂದಿದ್ದರು, ಸಂಜಯ್ ತಳವಾರ್ ಬಂದಿದ್ರು, ವಿನೋದ್ ಮಾಳಿಗೆಯವರು ಬಂದಿದ್ದರು, ಸುಂದರ ಗೋಟಿ ಬಂದಿದ್ದರು, ಸಂಜು ಬ್ಯಾಕುಡೆ ಶಿರ್ಗಾಂವ್ ವಕೀಲ.
ಕೊನೆಯದಾಗಿ ದಲಿತ ಯುವಕರಿಗೆ ಏನ್ ಹೇಳ್ತೀರಿ?
ದಲಿತರಿಗೆ ಇವತ್ತಿಗೆ ನಾವು ಹೇಳೋದಂದ್ರೆ ಯಾವುದೇ ಚಟಕ್ಕೆ ಬಲಿ ಏನಿತ್ತು, ಎಷ್ಟು ನಾವು ಶಕ್ತಿಶಾಲಿ ಇದ್ವಿ, ಎಷ್ಟು ಸ್ವಾಭಿಮಾನಿಗಳಿದ್ವು, ಹಂಗೆ ನಮ್ಮ ಸ್ವಾಭಿಮಾನದಿಂದ ನಮ್ಮ ಸಮಾಜವನ್ನು ಗಟ್ಟಿ ಮಾಡಿ ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ನಮ್ಮ ಹಕ್ಕನ್ನು ನಾವು ಪಡೆದುಕೊಂಡ ನಮ್ಮ ವಿರೋಧ ವಿರೋಧಿಗಳ ಮನೋವಾದಿಗಳ ವಿರುದ್ಧ ನಮ್ಮ ಹೋರಾಟ ಮಾಡಬೇಕು ಮತ್ತು ನಮ್ಮ ಸಮಾಜನ ಎತ್ತಿ ಕಟ್ಟಬೇಕು, ಪ್ರಜ್ಞಾವಂತರಾಗಬೇಕು, ವಿದ್ಯಾವಂತರಾಗಬೇಕು. ಇದು ನಮ್ಮ ಉದ್ದೇಶ.
ಸರ್, ಇನ್ನೂ ಕೆಲವೊಂದು ನಿಮ್ಮ ಸಮಾಜದವರ ಮುಖ್ಯವಾಹಿನಿಗೆ ಬಂದಿಲ್ಲ, ಇದ್ರ ಬಗ್ಗೆ ಏನು ಹೇಳಿ?
ನಾವು ಎಲ್ಲ ಪ್ರತಿಯೊಬ್ಬರು ಸಮಾಜದವ್ರನ್ನ ಕರಿತಿದ್ದೀವಿ ರೀ. ಇವತ್ತು ಈ ಈ ವರ್ಷ ಒಂದು ನಮ್ಮ ಮುಖ್ಯಸ್ಥರು ನಮ್ಮ ಸಮ್ ದಲಿತ ಲೀಡರ್ಗಳು ಬಂದ್ರಂದ್ರೆ ಮುಂದಿನ ವರ್ಷ ಬೇರೆದವ್ರು ಬರ್ತಾರೆ. ಈ ವರ್ಷ ಇವ್ರು ಬಂದ್ರಿ, ಮುಂದಿನ ವರ್ಷ ಮತ್ತೆ ಬೇರೆ ಮುಖಂಡರು ಬರ್ತಾರೆ. ನಾವೆಲ್ಲ ಮುಖಂಡರನ್ನ ಒಂದೇ ವೇದಿಕೆ ಮ್ಯಾಗ ಪ್ರತಿ ವರ್ಷ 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 ಕೂಡಿಸಿ ಅದೇ ಅದನ್ನು ಹಳ್ಳಿಯಲ್ಲಿ ಮತ್ತೆ ಮತ್ತೆ ಎಲ್ಲ ಮುಖಂಡರಿಗೆ ಭೇಟಿ ಆಗಿ ಆಗಿ ಮತ್ತೊಂದು ಒಂದು ಹತ್ತು ವರ್ಷ ಅಂದ್ರೆ ಇವಾಗ ಐದನೇ ವರ್ಷ, ಇನ್ನು ಹತ್ತು ವರ್ಷ ನಂತರ ಪೂರ್ಣ ದಲಿತ್ ಎಲ್ಲ ಜಿಲ್ಲಾದ್ಯಂತ ನಮ್ಮ ಲೀಡರ್ಗಳನ್ನೆಲ್ಲ ಕೂಡಿಸೋ ವ್ಯವಸ್ಥೆನ ನಾವು ಮಾಡೋದು.
ಶಿಕ್ಷಣದಿಂದ ಯಾಕೋ ವಂಚಿತರಾಗಂತದ.
ಹೌದು ಹೌದು ರೀ, ವಂಚಿತರ ಆಗತ್ತೆ ರೀ. ಯಾಕೆ ವಂಚಿತರ ಆಗತ್ತೆ ಅಂದ್ರೆ ರೀ, ರಾಜಕೀಯವಾಗಿ ಜನರ ನಮ್ಮ ಸಮಾಜನ ದುರುಪಯೋಗ ಮಾಡ್ಕೋತೈತಿ, ನಮ್ಮ ಸಮ್ ನಮ್ಮ ಸಮಾಜನ ಆಸೆಗೆ ಬಲಿಪಡಿಸತೈತಿ. ಯಾವುದೇ ಒಂದು ಆ, ವಿರೋಧವಾಗಿ ಒಬ್ಬ ಮನೆ ಎರಡು ಗುಂಪನ್ನು ಒ- ಒಂದೇ ಗುಂಪನ್ನ ಎರಡು ರೀತಿ ಒಡೆ ಒಡೆಯೋ ಕೆಲಸ ಮಾಡತೈತಿ. ಆ ಕಾರಣಕ್ಕಾಗಿ ಶಿಕ್ಷಕನ ವಂಚಿತ ಆಗತೈತಿ ರೀ.
ತಮ್ಮ ಹೆಸರು?
ನನ್ನ ಹೆಸರು ಗಣೇಶ್ ಕಾಂಬಳೆ ಅಂತ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.